Hello friends, welcome to BlackBullCafe Vlogs. ಇವತ್ತು ನಾವು prawns recipe ಮಾಡ್ತಾಯಿದ್ದೀವಿ. ಯಾವ ಥರ ಇರುತ್ತೆ ಬನ್ನಿ ನೋಡೋಣ. ಯಾವ ಥರ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ. ಬ್ಯಾಚುಲರ್ಸ್ಗಳೆಲ್ಲ ಮಸ್ತಾಗಿ ಮಾಡ್ಕೋಬೋದು. ಸಿಂಪಲ್ ಟಿಪ್ಸು. ಬನ್ನಿ ಇದೇ ಥರ ನೋಡ್ತಾ ಇರಿ, ಕೊನೆ ತನಕ ವಿಡಿಯೋ ನೋಡಿ, ನಿಮಗೆ ಯಾವ ಥರ ಮಾಡ್ಬೋದು ಅಂತ ಗೊತ್ತಾಗುತ್ತೆ.
ಫ್ರೆಂಡ್ಸ್, ಇವತ್ತು ನೋಡಿ prawns ಮಾಡ್ತಾಯಿದ್ವಿ. ಇದಕ್ಕೆ ಅಚ್ಕಾರದ ಪುಡಿ, ಲೆಮನ್ನು, ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು ಮೊದಲು.
ಈರುಳ್ಳಿ ಮತ್ತು ಟೊಮೊಟೊನ ನೀಟಾಗಿ ಕಟ್ ಮಾಡ್ಕೋಬೇಕು.
ಸುಮ್ಮನೆ ಹೆಂಗೋಗಿ ಮಾಡೋದು.
ಈ ಶಾರ್ಪ್ ಇಲ್ಲ ಬೇರೆ.
ಸಾಕು ಒಂದು ಟೊಮೊಟೊ.
ಸಾಕ್ ಬಿಡ್ಲಾ ಹೋಟ್ರು ಈರುಳ್ಳಿ.
ಈ ಥರ ಕ್ಯಾಮ್ರಾ ಯಾರಿಲ್ಲ, ಕ್ಯಾಮ್ರಾಮನ್ ಇಲ್ಲ.
ಕ್ಯಾಮರಾಮನ್ ಮಾತ್ರ ಸಾಕತ್ತಾಗವನೆ.
ನೆಕ್ಸ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ ಟೊಮಾಟೊ.
ಇದು ಉದ್ದುದ ಇರಲ್ಲ, ಹಿಂಗೆ ಅರ್ಧ ಮಾಡ್ಬೇಕಾ?
ಸಣ್ಣ ಕಚ್ಚು, ಸಣ್ಣಕ್ಕೆ.
ಚೆನ್ನಾಗಿ ಬಂದಿಲ್ಲ ಅಂದ್ರೆ ವಿಡಿಯೋ ಅಷ್ಟೇ.
ಈರುಳ್ಳಿ ಹಾಕಿ ಸಣ್ಣ ಕಚ್ಬಿಡು.
ಸಣ್ಣ ಮಾಡ್ಬೇಕಾ?
ಸಣ್ಣ ಕಚ್ಚೋದು ಎಲ್ಲ ಫುಲ್ಲು ಫುಲ್ಲು ಡೀಪ್ ಫ್ರೈ ರೋಸ್ಟು. ಅಯ್ಯಪ್ಪ.
ತೊಳ್ಳ ಮಾಡ್ರಲ್ಲ
ಅಲ್ಲ, ಅದು ಇದು.
ವಿಡಿಯೋ ಮಾಡೋದೆ.
ನಾನ್ ಬರ್ತೀನಿ. ಅಲ್ಲ, ಆದ್ಮೇಲೆ ಎಲ್ಲಿ ಯೂಟ್ಯೂಬಲ್ಲಿ ಇದು ನೋಡ್ಕೋಬೇಕು ರೆಸಿಪಿಯ ಮರ್ತೋಯ್ತು.
ಟೊಮೆಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ಮಸಾಲೆ ಐಟಮ್ ಸ್ವಲ್ಪ ಬೇಕು. ಇವಾಗ ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಈಗ ಎಣ್ಣೆ ಹಾಕಿದೀವಿ. ಎಣ್ಣೆ ಕಾಯ್ದಾದ್ಮೇಲೆ prawns ಹಾಕಿದ್ದಕ್ಕೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಹಾಕು. ಈಗ ಮ್ಯಾರಿನೇಟ್ ಮಾಡ್ಕೊಂಡಿರೋದನ್ನೆಲ್ಲ ಒಂದೊಂದಾಗಿ ಹಾಕಿ ನೀಟಾಗಿ ಫ್ರೈ ಆಗ್ಬೇಕು ಅದಕ್ಕೆ.
ಬಾರ್ಲಾ.
ನಮಗೆ ಒಂದು 2-3 ನಿಮಿಷ ಫ್ರೈ ಆಗ್ಬಿಡ್ತವೆ. ಅದಾದ್ಮೇಲೆ ಇನ್ನು ತೆಗೆದಿಟ್ಬಿಟ್ಟು ಈರುಳ್ಳಿ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಟಿರೋದನ್ನ ತಗೊಳ್ಳೋಣ.
ಹೋಪ್ ಇದ್ದಿದ್ರೆ ನನ್ನ ಮಕ್ಳು
ಒಂದು ನಿಮಿಷ ಇಟ್ಕೊಳ್ಳಿ. ಇವಾಗ ನೋಡಿ, ಆಲ್ಮೋಸ್ಟ್ ಈಗ ಫ್ರೈ ಆಗಿದೆ ಇದು. ಈಗ ಇದನ್ನ ಬೇರೆ ಪ್ಲೇಟ್ಗೆ ತೆಗೆದಿಟ್ಕೊಂಡು ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬೇಕು. ಇವಾಗ ಒಗ್ಗರಣೆ ಹಾಕಿ ನೆಕ್ಸ್ಟ್ ಬೇರೆ ರೆಸಿಪಿ. ಘಮ ಘಮ ಅಂತ ಬರ್ತೈತೆ ಸ್ಮೆಲ್ಲು.
ಆಲ್ರೆಡಿ ಘಮ ಘಮ ಅಂತ ಐತೆ ಗಿರಿ. ಸೊ ಈಗ ಆಯಿಲ್ ಎಲ್ಲ ಹಾಕೈತೆ ಗೈಸ್. ಈಗ ಬಂದು ಫಸ್ಟ್ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ
ಸ್ವಲ್ಪ ಫ್ರೈ ಆಗಿದೆ.
ಫುಲ್ ಪುಡಿಯಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕೊಂಡು, ಸೊ ಇದೀಗ ಈರುಳ್ಳಿ ಬೇಯ್ತಿರ್ಬೇಕಾದ್ರೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡ್ರೆ ಸ್ವಲ್ಪ ಬೇಗ ಈರುಳ್ಳಿ ಎಲ್ಲ ಬೇಗ ಬೇಯುತ್ತೆ.
ಫ್ರೈ ಆಯ್ತದೆ.
ಈಗ ಟೊಮೆಟೊ ಹಾಕೊಳ್ಳೋಣ.
ಜಾಸ್ತಿ ಇದಾಯ್ತದೆ ಅಂತ ಪಾತ್ರೆ.
ನೆಕ್ಸ್ಟು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಳ್ಳೆ ಟೇಸ್ಟ್ ಬರೋಕ್ಕೆ ಹಾಕಿ. ಆಮೇಲೆ ಹಾಕಿ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡರ್.
ಸ್ವಲ್ಪ ಧನಿಯಾ ಪುಡಿ,
ನಂತರ ಇದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಪುಡಿಯನ್ನು ಹಾಕಿ.
ಸ್ವಲ್ಪ ಮೆಣಸು,
ನೆಕ್ಸ್ಟ್ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಸೇರಿಸಿ.
ಅಚ್ಕಾರದ ಪುಡಿ,
ಅದಾದಮೇಲೆ ಇದಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಏನಂದರೆ ಅಚ್ಚ ಖಾರದ ಪುಡಿ. ನಾವು ಮೊದಲೇ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀವಿ. ಅದಾದಮೇಲೆ ಇದಕ್ಕೂ ಸ್ವಲ್ಪ ಹಾಕಬೇಕು. ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ, ಒಂದು 2-3 ಸ್ಪೂನ್ ಹಾಕಿ ಅಚ್ಚ ಖಾರದ ಪುಡಿನ. ಎಲ್ಲ ಹಾಕಾದ್ಮೇಲೆ ಆಮೇಲೆ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗೆ. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ನೀರು ಹಾಕಬೇಕು. ಅಂದರೆ ಒಂದು ಚಿಕ್ಕ ಲೋಟದಷ್ಟು ನೀರು ಹಾಕಬೇಕು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಅದು ನೀರೆಲ್ಲ ಹೋಗ್ಬೇಕು, ಆ ಥರ ಆಗಬೇಕದು. ಅದು ಫುಲ್ ನೀಟಾಗೆಲ್ಲ ಮ್ಯಾರಿನೇಟ್ ಆಗ್ಬೇಕು ಆ ಥರ. ಹಂಗೆ ನೋಡಿ ಯಾವ ಥರ ಆಯಿತು ಅಂತ.
ಸ್ವಲ್ಪ ನೀರು ನೋಡಿ ಆಗಿದೆ. ಈಗ ಸ್ವಲ್ಪ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗೈತೆ. ಇವಾಗ ಪ್ರಾನ್ಸ್ಗೆ ಆಡ್ ಮಾಡಬೇಕು ಪ್ರಾನ್ಸ್ನ. ಅದಕ್ಕೆ ಒಳ್ಳೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಳ್ಳೆ ಮಸಾಲೆ ಆಗಿರೋದು, ಫುಲ್ಲು ಡ್ರೈ ರೋಸ್ಟ್ ಆಗಿದ್ರೆ ತಿಂತಾ ಇದ್ರೆ ಮಸ್ತ್ ಆಗಿರುತ್ತೆ ಟೇಸ್ಟ್, ಡಾಬಾ ಸ್ಟೈಲ್. ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ.
ಸ್ವಲ್ಪ ಹೊತ್ತು ಬೇಯಿಸಿದ್ರೆ ರೆಡಿ ಆಯಿತು ನೋಡಿ ರೆಸ್ಟೋರೆಂಟ್ ಸ್ಟೈಲಿಯ ಪ್ರಾನ್ಸ್. ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿ.
ಲೆಮನ್ ಹಾಕೋದಿಲ್ವಾ? ಲೆಮನ್ ಅಲ್ಲಿ ಅಲ್ಲೈತೆ.
ಸೂಪರ್ ಶಾಟ್ ಅದ.